ನಮಸ್ಕಾರ. ಇಡೀ ಜಗತ್ತಿನಲ್ಲಿ ಯಾವ ರಾಶಿ ಯಾವ ನಕ್ಷತ್ರದವರು ಎಷ್ಟು ವರ್ಷ ಬದುಕ್ತಾರೆ ಅನ್ನೋದ್ರ ಬಗ್ಗೆ ವಿಶ್ಲೇಷಣೆ ಕೊಡ್ತಾ ಹೋಗ್ತೀನಿ. ನನಗೆ ಸಾಕಷ್ಟು ಜನ ಕ್ಲೈಂಟ್ಸುಗಳು ಕೇಳ್ತಾ ಇರ್ತಾರೆ ಈ ಪ್ರಶ್ನೆ, ಗುರುಗಳೇ ನಂದು ಈ ರಾಶಿ ನಕ್ಷತ್ರ, ನಂದು ಆಯುಷ್ ಎಷ್ಟಿದೆ ಹೇಳಿ, ನಾನು ಎಷ್ಟು ವರ್ಷ ಬದುಕ್ತೀನಿ ಅಂತಂದ್ಬಿಟ್ಟು ಇಂಥ ಪ್ರಶ್ನೆಗಳು ಕೇಳ್ತಾ ಇರ್ತಾರೆ. ಖಂಡಿತವಾಗ್ಲೂ ನೋಡಿ, ಯಾವುದೇ ರಾಶಿ ನಕ್ಷತ್ರ ಆಗಿರಲಿ, ಯಾವುದೇ ಲಗ್ನ, ತಿಥಿ, ಯೋಗ, ಕರಣ, ಪಾದ ಯಾವುದನ್ನು ಆಗಿರಲಿ, ಯಾವುದೇ ಗ್ರಹದ ದಶಾಭುಕ್ತಿ ಅಂತರ್ಭುಕ್ತಿ ನಡೀತಿರಲಿ, ಅಲ್ಲಿ ಒಂದನೇ ಮನೆ ನಾನು ಅನ್ನ ಮನೆ, ಐದನೇ ಮನೆ ಆರೋಗ್ಯ ಕೊಡುವಂಥ ಮನೆ, ಒಂಬತ್ತನೇ ಮನೆ, 11ನೇ ಮನೆ, ಒಂದನೇ ಮನೆ, ಐದನೇ ಮನೆ, ಒಂಬತ್ತನೇ ಮನೆ, 11ನೇ ಮನೆ ಬಂದರೆ ಆರೋಗ್ಯ ಚೆನ್ನಾಗಿರುತ್ತೆ, ಇಮ್ಯುನಿಟಿ ಪವರು ಚೆನ್ನಾಗಿರುತ್ತೆ. ಅರ್ಥ ಆಯ್ತಾ? ಈ ಇಂಥ ರಾಶಿ ನಕ್ಷತ್ರದವರು ಇಷ್ಟೇ ವರ್ಷ ಬದುಕ್ತಾರೆ ಅಂತ ಹೇಳೋಕ್ಕಾಗಲ್ಲ. ಇಂಥ ದಿನನೇ ಸಾಯ್ತಾರೆ, ಇಂಥ ವಾರದಲ್ಲೇ ಸಾಯ್ತಾರೆ, ಇಂಥ ತಿಂಗಳಲ್ಲೇ ಸಾಯ್ತಾರೆ, ಇಂಥ ವರ್ಷದಲ್ಲೇ ಸಾಯ್ತಾರೆ ಅಂತ ಯಾರಿಗಾದರೂ ಹೇಳೋಕ್ಕಾಗುತ್ತಾ? ಸಾಧ್ಯನೇ ಇಲ್ಲ. ಇವೆಲ್ಲ ಯಾವುದೇ ಗ್ರಹದ ದಶಾಭುಕ್ತಿ ನಡೀಲಿ, ಒಂದನೇ ಮನೆ, ಐದನೇ ಮನೆ, ಒಂಬತ್ತನೇ ಮನೆ, 11ನೇ ಮನೆ ಬಂದರೆ ಆರೋಗ್ಯ ಚೆನ್ನಾಗಿರುತ್ತೆ, ಇಮ್ಯುನಿಟಿ ಪವರ್ ಚೆನ್ನಾಗಿರುತ್ತೆ. ಅರ್ಥ ಆಯ್ತಾ? ಹಂಗನ್ಕಂಡು ಸಿಕ್ಕಿದ್ದೆಲ್ಲ ತಿಂದುಬಿಟ್ರೆ, ಸರಿಯಾಗಿ ವ್ಯಾಯಾಮ ಮಾಡ್ದಲೆ, ಸರಿಯಾಗಿ ಎಕ್ಸಸೈಸ್ ಮಾಡ್ದಲೆ, ಆಹಾರನ ಸರಿಯಾಗಿ ಊಟ ಮಾಡ್ದಲೆ, ಉಪವಾಸಗಳಿರೋದು, ಅನ್ವಾಂಟೆಡ್ ಫುಡ್ಸುಗಳೆಲ್ಲ ತಿಂದುಬಿಟ್ರೆ ಖಂಡಿತವಾಗ್ಲೂ ಇನ್ಫೆಕ್ಷನ್ಸ್ ಆಗಿಬಿಡುತ್ತೆ. ಇವಾಗ ನಾವು ತಿಂತಿರೋ ಫುಡ್ಡುಗಳೇ ಹಂಗಿದೆ, ಎಲ್ಲ ಪೆಸ್ಟಿಸೈಡ್ಸ್ ಹಾಕಿಸಿ ಬೆಳೀತಾ ಇರೋದು. ಗೊಬ್ಬರ ಇಲ್ದಲೇ ಬರೋದೇ ಇಲ್ಲ. ನಾವು ತಿನ್ನೋ ತರಕಾರಿಗಳಾಗ್ಬೋದು, ನಾವು ತಿನ್ನೋ ಆಹಾರ ಎಲ್ಲ ವಿಷ ಆಗ್ಬಿಟ್ಟಿದೆ ಇವಾಗ. ಇಂಥ ಇದರಲ್ಲಿ ಬದುಕೊಂಡು ಲೈಫ್ ಲೀಡ್ ಮಾಡ್ಕೊಂಡು ಹೋಗೋದೇ ದೊಡ್ಡ ವಂಡರು, ತಪಸ್ಸು. ಅರ್ಥ ಆಯ್ತಾ? ಸಾಕಷ್ಟು ಜನ ಈ ಪ್ರಶ್ನೆಗಳು ಕೇಳ್ತಿರ್ತಾರೆ, ನಮ್ದು ಆಯುಷ್ ಎಷ್ಟಿದೆ, ನಾವು ಎಷ್ಟು ವರ್ಷ ಬದುಕ್ತೀವಿ ಅಂತ. ಅರ್ಥ ಆಯ್ತಾ? ಅವನ್ನೆಲ್ಲ ಜಾತಕದಲ್ಲಿ ಹೇಳಲಿಕ್ಕಾಗೋದಿಲ್ಲ, ಸಾಧ್ಯನೇ ಇಲ್ಲ. ಇಷ್ಟೇ ವರ್ಷ ಬದುಕ್ತಾರೆ, ಇಷ್ಟೇ ವರ್ಷ ನೀವಿರ್ತೀರಾ ಅಂತ ಸಾಧ್ಯನೇ ಇಲ್ಲ ರೀ. ಯಾವ ಜ್ಯೋತಿಷಿಗಳ ಕೈಲೂ ಹೇಳಕ್ಕೆ ಸಾಧ್ಯನೇ ಇಲ್ಲ. ಹಂಗೆ ಹೇಳಂಗಿದ್ದಿದ್ರೆ ಅವ್ರು ದೇವ್ರಾಗ್ಬಿಡೋರು. ಅರ್ಥ ಆಯ್ತಾ? ನೀವೆಲ್ಲ ದೇವಸ್ಥಾನಗಳಿಗೆ ಹೋಗೋದು ಬಿಟ್ಟು ಅವ್ರ ಹತ್ರನೇ ಹೋಗ್ಬಿಡ್ತಿದ್ರಿ. ಕರೆಕ್ಟಾ ಇಲ್ಲ? ನೋಡಿ, ಇಂಥ ರಾಶಿ ನಕ್ಷತ್ರದವರು ಇಷ್ಟು ವರ್ಷನೇ ಬದುಕ್ತಾರೆ ಅಂತ ಹೇಳೋಕ್ಕೆ ಸಾಧ್ಯನೇ ಇಲ್ಲ. ಅರ್ಥ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದವರು, ಮೊದಲನೇ ಬಾರಿ ವಿಡಿಯೋ ನೋಡ್ತಾ ಇದ್ದವರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಸ್ಕಾರ.